ಆತ್ಮೀಯರೇ, ಒಬ್ಬ ಇಂಗ್ಲೀಷಿನ ಲೇಖಕನ ಪ್ರಕಾರ "Trust yourself, you know more than you think you do." ಅಂದರೆ ಅರ್ಥ ಇಷ್ಟೇ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನಿಮಗೆ ಮಾಡಬೇಕಾದ ಕೆಲಸ ಇನ್ನಷ್ಟು ಹೆಚ್ಚಿನ ಯಶಸ್ವಿಯನ್ನು ಕಾಣುವಿರಿ ಎಂದು ಅರ್ಥ. ಆತ್ಮೀಯರೇ, ಇದರ ಅರ್ಥ ಇಷ್ಟೇ. ಇಂದು ವಿಷಯ RMS ಪರೀಕ್ಷೆ 2024. ಆತ್ಮೀಯರೇ, ಪರೀಕ್ಷಾ ದಿನಾಂಕ ಈಗಾಗಲೇ ನಮಗೆ ತಿಳಿದಿದೆ, 17-12-2023 ಭಾನುವಾರ. ಪರೀಕ್ಷೆಗೆ ಒಯ್ಯಬೇಕಾದ ಸಾಮಗ್ರಿಗಳು, ಅಂದರೆ ಮಗು ಪರೀಕ್ಷೆಗೆ ಒಯ್ಯಬೇಕಾದ ಸಾಮಗ್ರಿಯ ಬಗ್ಗೆ ನಿಖರವಾಗಿ ಸ್ಪಷ್ಟವಾಗಿ ತಿಳಿಸಲಿದ್ದೇನೆ. ಹಾಲ್ ಟಿಕೆಟ್, ಸಾಕಷ್ಟು ಜನರಿಗೆ ಹಾಲ್ ಟಿಕೆಟ್ ತೊಂದರೆಯಾಗಿದೆ, ಅದರ ಬಗ್ಗೆಯೂ ಸಹ ತಿಳಿಸುತ್ತೇನೆ. ಪ್ರಮುಖ ಸೂಚನೆಗಳನ್ನು ಸಹ ತಿಳಿಸಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು Vikas Navodaya Sainik classes ಆಗಿರುತ್ತದೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆತ್ಮೀಯರೇ, ಪರೀಕ್ಷಾ ದಿನಾಂಕ ನಮಗೆಲ್ಲ ತಿಳಿದಿದೆ, 17-12-2023. ಆತ್ಮೀಯರೇ, ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲವಾದರೆ ಇಂದು ಅದಕ್ಕಾಗಿ ಪರಿಹಾರವನ್ನು ಅಲ್ಲಿ ಬಿಟ್ಟಿರುತ್ತಾರೆ. RMS ವೆಬ್ಸೈಟಿಗೆ ಹೋಗಿ ಇಂದು ನಿಮಗೆ ನಿಮ್ಮ ಮಗುವಿನ ಹಾಲ್ ಟಿಕೆಟ್, ಅಂದರೆ ಪರೀಕ್ಷೆಗೆ ನಿಮಗೆ ಅದಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿರುತ್ತಾರೆ. ಅಂದರೆ ನೀವು ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಮತ್ತು ಎರಡು ಪ್ರತಿ ಆಧಾರ್ ಕಾರ್ಡನ್ನು ಜೆರಾಕ್ಸ್ ಪ್ರತಿಗಳನ್ನು ಒಯ್ಯಬೇಕಾಗುತ್ತದೆ ಪರೀಕ್ಷಾ ಕೇಂದ್ರಕ್ಕೆ. ಮತ್ತು ಆತ್ಮೀಯರೇ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಸಾಫ್ಟ್ ಕಾಪಿಯನ್ನು ಒಯ್ದರೆ ನಿಮ್ಮ ಮಗುವಿಗೆ ಪರೀಕ್ಷಾ ಕೇಂದ್ರಕ್ಕೆ ಅಲೋ ಮಾಡುತ್ತಾರೆ. ನಿಮ್ಮ ಮಗುವಿನ ಪರೀಕ್ಷಾ ಕೇಂದ್ರವನ್ನು ನೋಡಲು RMS ವೆಬ್ಸೈಟನ್ನು ನೀವು ಭೇಟಿ ನೀಡಿ. ಆತ್ಮೀಯರೇ, ಇದಲ್ಲದೆ ಅನೇಕ ಪಾಲಕರ ಒಂದು ಪ್ರಶ್ನೆ ಆಗಿದೆ, ಯಾವ ಡ್ರೆಸ್ಸನ್ನು ಮಗುವಿಗೆ ಹಾಕಬೇಕು? ಆತ್ಮೀಯರೇ, 3/4 ಅನ್ನು ಹಾಕಿ ಮತ್ತು ಒಂದು ರೌಂಡ್ ನೆಕ್ ಟೀ ಶರ್ಟನ್ನು ಹಾಕಿ ಪರೀಕ್ಷೆಗೆ ಕಳಿಸಿ. ಅಲ್ಲಿ ಯಾವುದೇ ಇನ್ಸ್ಟ್ರಕ್ಷನ್ ಡ್ರೆಸ್ ಕೋಡ್ ಬಗ್ಗೆ ಇರುವುದಿಲ್ಲ. ಆತ್ಮೀಯರೇ, ಕಂಫರ್ಟ್ ಆಗಿ ಎಕ್ಸಾಮ್ ಬರೆಯಬೇಕಾದರೆ 3/4 round neck T shirt. ಆತ್ಮೀಯರೇ, ಮುಂದಕ್ಕೆ ನಾನು ನಿಮಗೆ ಇನ್ನಷ್ಟು ವಿಷಯಗಳನ್ನು ತಿಳಿಸಲಿದ್ದೇನೆ. ಆತ್ಮೀಯರೇ, ನಮ್ಮದು Vikas Navodaya Sainik classes, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿಯನ್ನು ಹಾನಗಲ್, ಜಿಲ್ಲಾ ಹಾವೇರಿಯಲ್ಲಿ ಮತ್ತು ಆನ್ಲೈನನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಲ್ಲಿ ಲಭ್ಯ. ಅದರ ಹೆಸರು Vikas Navodaya Sainik classes. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮ್ಮ ಮಗು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 4ನೇ ತರಗತಿ ಅಥವಾ 5ನೇ ತರಗತಿ ಓದುತ್ತಿದ್ದರೆ ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಳಿಗಾಗಿ. ಅಥವಾ ಆನ್ಲೈನ್ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಆತ್ಮೀಯರೇ, ಇಂದು ನೋಡೋಣ ಯಾವೆಲ್ಲ ಸೂಚನೆಗಳನ್ನು ಮಗು ಪಾಲಿಸಬೇಕಾಗುತ್ತದೆ. The admit card must be shown to the officer supervisor the examination. A candidate without the valid admit card shall be debarred from the taking the examination. This card should be preserved carefully for the preservation at the time of presentation, at the time of interview and admission also. ಆತ್ಮೀಯರೇ, ಒಂದು ವೇಳೆ ನಿಮ್ಮ ಮಗು ಈ ಪರೀಕ್ಷೆಯಲ್ಲಿ ತೇರ್ಗಡೆ ಆದರೆ ಇಂಟರ್ವ್ಯೂ ಮತ್ತು ಅಲ್ಲಿ ಅಡ್ಮಿಷನ್ ಟೈಮಲ್ಲಿ ಈ ಹಾಲ್ ಟಿಕೆಟ್ ಅತ್ಯಂತ ಅವಶ್ಯವಾಗಿರುತ್ತದೆ. ಆದ್ದರಿಂದ ಜೋಪಾನವಾಗಿ ಇಟ್ಟುಕೊಳ್ಳಿ. ಎರಡನೆಯದಾಗಿ, you should report to the officer in charge examination center prior to the commencement of exam at the centers. Examination commence at 7:30 AM. ಆತ್ಮೀಯರೇ, 7:30ಕ್ಕೆ ಪರೀಕ್ಷಾ ನಡೆಯುತ್ತದೆ, ಪ್ರಾರಂಭವಾಗುತ್ತದೆ. ಆದ್ದರಿಂದ ಆತ್ಮೀಯರೇ, ನೀವು 6 ಗಂಟೆಗೆ, ಆತ್ಮೀಯರೇ, 6 ಗಂಟೆಗೆ ಸರಿಯಾಗಿ ನೀವು ಪರೀಕ್ಷಾ ಕೇಂದ್ರದ ಮುಂದೆ ಇರಬೇಕಾಗುತ್ತದೆ. 6 ಗಂಟೆ ಬೆಳಗ್ಗೆ. ಏಕೆಂದರೆ 6:30ಗೆ ನಿಮ್ಮ ಮಗುವನ್ನು ಕೇಂದ್ರದ ಒಳಗೆ ಬಿಡುತ್ತಾರೆ. ಆದ್ದರಿಂದ ಸರಿಯಾಗಿ ಬೆಳಿಗ್ಗೆ 6 ಗಂಟೆಗೆ. ಆತ್ಮೀಯರೇ, ಯಾರೆಲ್ಲ ಬೆಂಗಳೂರು ನಗರ ಕೇಂದ್ರಗಳು ಬಂದಿವೆ ಅವರು ಅಂದು ಭಾನುವಾರ ಇರುವುದರಿಂದ ಮುಂಜಾನೆ ಉಪಹಾರಕ್ಕೆ ಯಾವುದೇ ಹೋಟೆಲ್ಗಳು ಇರುವುದಿಲ್ಲ. ಅದಕ್ಕಾಗಿ ರಾತ್ರಿನೇ ಅದರ ವ್ಯವಸ್ಥೆ, ಬೆಳಗಿನ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಆತ್ಮೀಯರೇ, ಬ್ರೆಡ್ ಜಾಮೂನ್ ಬಿಗ್ ಸೊಲ್ಯೂಷನ್ ಆಗಿರುತ್ತದೆ, ಅಂದರೆ ಬಹಳ ಈಸಿ ಸೊಲ್ಯೂಷನ್ ಆಗಿರುತ್ತದೆ. ಮುಂಜಾನೆ ಬ್ರೆಡ್ ಮತ್ತು ಜಾಮೂನನ್ನು ಕೊಟ್ಟರೆ ಆತ್ಮೀಯರೇ ಉತ್ತಮವಾಗಿರುತ್ತದೆ. ಆದ್ದರಿಂದ ರಾತ್ರಿಯೇ ಅದರ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಆತ್ಮೀಯರೇ, ಇದಲ್ಲದೆ only one blank OMR sheet will be provided. ಆತ್ಮೀಯರೇ, ಮಗುವಿಗೆ OMR ಶೀಟನ್ನು ಕೊಡುತ್ತಾರೆ. ಅದರಲ್ಲಿ ಕ್ರಮ ಸಂಖ್ಯೆವಾಗಿ, ಅಂದರೆ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಅದನ್ನು ಮಗು ಆ ಪ್ರಶ್ನೆಗೆ ಆ ಉತ್ತರವನ್ನು 4ರಲ್ಲಿ ಒಂದು ಉತ್ತರವನ್ನು ತುಂಬಬೇಕಾಗುತ್ತದೆ. ಅದರ ಬಗ್ಗೆ ನೀವು ಮಾಹಿತಿಯನ್ನು ನೀಡಿ OMR sheet ಬಗ್ಗೆ. ಆತ್ಮೀಯರೇ, Vikas Navodaya Sainik, RMS Navodaya ಮತ್ತು ಸೈನಿಕ್ ಶಾಲೆಗಾಗಿ ವಿಶೇಷ ಶಾರ್ಟ್ ಟರ್ಮ್ ಕೋರ್ಸನ್ನು ತಂದಿರುತ್ತೇವೆ. ಈಗಾಗಲೇ ಈ ಕೋರ್ಸ್ ಪ್ರಾರಂಭವಾಗಿದೆ. ಇದು ಆನ್ಲೈನ್ ಕ್ಲಾಸ್ ಆಗಿರುತ್ತದೆ, ಲೈವ್ ಸೆಕ್ಷನ್ ಇರುತ್ತದೆ. ಆತ್ಮೀಯರೇ, ವಾರದಲ್ಲಿ 7 ದಿನ ಲೈವ್ ಸೆಕ್ಷನ್.
ಪ್ರಶ್ನೆ ಪತ್ರಿಕೆಗಳು, ಮಾದರಿಯ ಪತ್ರಿಕೆಗಳು ಬಿಡಿಸುತ್ತೇವೆ. ಆತ್ಮೀಯರೇ, ಇದಲ್ಲದೆ ನಾವು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ನಮ್ಮ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು Vikas Navodaya Sainik classes. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ. ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ, ಏಕೆಂದರೆ ಲೈವ್ ಸೆಕ್ಷನ್ನಲ್ಲಿ ನಾವು ಮಗುವಿನ ಹೆಸರನ್ನು ಶೌಟ್ ಮಾಡುತ್ತೇವೆ. ಆತ್ಮೀಯರೇ, ನಮ್ಮ ಆ್ಯಪ್ 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ, ಅಪ್ಗ್ರೇಡ್ ಆ್ಯಪ್ ಆಗಿರುತ್ತದೆ. ಆತ್ಮೀಯರೇ, ನಾವು ನಮ್ಮ ಪರೀಕ್ಷೆಯನ್ನು ಅಂದರೆ ಮಾಡೆಲ್ ಪೇಪರ್, ಕ್ವಶನ್ ಪೇಪರನ್ನು ಇಡುತ್ತೇವೆ. ಅದರಲ್ಲಿ ಟೈಮರ್ ಸಹ ಇರುತ್ತದೆ. ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರ. ಆತ್ಮೀಯರೇ, ಚಾಪ್ಟರ್ ವೈಸ್ ರಿವೈಸ್ ಸಹ ಮಾಡುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಿಮಗೆ ಆನ್ಲೈನ್ ಕ್ಲಾಸ್ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಇದರ ಶುಲ್ಕ ಕೇವಲ 4000 ರೂಪಾಯಿಗಳು ಆಗಿರುತ್ತದೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ಕ್ಲಾಸ್ ಬೇಕೇ ಸೈನಿಕ್ ನವೋದಯ ಸಲುವಾಗಿ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರವಿರುವ ಆನ್ಲೈನ್ ಕೋರ್ಸ್ ಆಗಿರುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾಲ್ಕನೆಯದಾಗಿ, the duration of written examination will be 2 hours 30 minute. ಅಂದರೆ ಪರೀಕ್ಷಾ ಸಮಯವು 2 ಗಂಟೆ 30 ನಿಮಿಷದ್ದಾಗಿರುತ್ತದೆ. ಆತ್ಮೀಯರೇ, 6 ಗಂಟೆಗೆ ನೀವು ಗೇಟ್ ಮುಂದೆ ಅಂದರೆ ಪರೀಕ್ಷಾ ಕೇಂದ್ರದ ಮುಂದೆ ಹಾಜರ್ ಇರತಕ್ಕದ್ದು. ಆತ್ಮೀಯರೇ, ಐದನೆಯದಾಗಿ, violation of any instruction and adaptation of any unfair means in the examination shall be render a candidate liable for the cancellation of his or her script and forfeiture of his or her claim for the admission. Decision of the local officer in charge of the examination center shall be final. ಅಂದರೆ ಇದರ ಅರ್ಥ ಇಷ್ಟೇ, ಒಂದು ವೇಳೆ ಮಗು ಪರೀಕ್ಷಾ ಕೇಂದ್ರದಲ್ಲಿ ಯಾವುದೇ ಆದರೆ ಗಲಾಟೆ ಮತ್ತು ಇನ್ನಿತರ ಅಲ್ಲಿ ಆ ಘಟನೆ ನಡೆದರೆ ಮಗುವಿನ ಕ್ಯಾನ್ಸಲೇಷನ್ ಅಂದರೆ ಹಾಲ್ ಟಿಕೆಟನ್ನು ಇಸ್ದುಕೊಂಡು ಪರೀಕ್ಷಾದಿಂದ ಹೊರತಾಕುತ್ತಾರೆ. ಆದ್ದರಿಂದ ನಿಮ್ಮ ಮಗುವಿಗೆ ಒಳ್ಳೆಯ ನಡತೆಯಿಂದ ನಡೆದುಕೊಳ್ಳಲು ಅಲ್ಲಿ ತಿಳಿಸಿ ಮತ್ತು ಅವರು ಸೂಚಿಸಿದ ಪಾಲನೆಗಳನ್ನು ಪಾಲಿಸಲು ಹೇಳಿ. ಆತ್ಮೀಯರೇ, ಏಕೆಂದರೆ ಮಕ್ಕಳು ಅವರು ಸಣ್ಣವರ ಇರುವುದರಿಂದ ಪರೀಕ್ಷಾ ಕೇಂದ್ರ ಇದು ಪರೀಕ್ಷೆ ಮೊದಲು ಪರೀಕ್ಷೆ, ಆದ್ದರಿಂದ ಅವರಿಗೆ ಸರಿಯಾದ ಬುದ್ಧಿಯನ್ನು ಹೇಳಿ ನೀವು ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿ ಅವರನ್ನು ಪ್ರೋತ್ಸಾಹಿಸಿ. ಆತ್ಮೀಯರೇ, ಇದಲ್ಲದೆ the candidate should be bring dark black, blue ball point pens with them. ಆತ್ಮೀಯರೇ, ನನ್ನದೊಂದು ಬಹಳ ಸಲಹೆ ಇದೆ. ಬ್ಲ್ಯಾಕ್ ಪೆನ್ನನ್ನು 2 ಪೆನ್ನುಗಳನ್ನು ನಿಮ್ಮ ಮಗುವಿಗೆ ಕೊಟ್ಟು ಕಳಿಸಿ.
ಎರಡು ಪೆನ್ನುಗಳನ್ನು, ಆತ್ಮೀಯರೇ, ಎರಡು ಪೆನ್ನುಗಳನ್ನು ಕಳಿಸಬೇಕು. ಅದು ಒಂದೇ ಕಂಪನಿಗೆ ಸೇರಿರಬೇಕು. ಏಕೆಂದರೆ ಒಂದು ಮೂಡಲಿದ್ದಾಗ ಇನ್ನೊಂದನ್ನು ಬಳಸಬಹುದಾಗುತ್ತದೆ. ಆತ್ಮೀಯರೇ, ಅಲ್ಲಿ ಎರಡು ಪೆನ್ನುಗಳು ಬೇರೆ ಬೇರೆ ಆಗಿದ್ದರೆ ರಿಸಲ್ಟ್ ವಿತ್ಹೆಲ್ಡ್ ಆಗುತ್ತದೆ. ಆದ್ದರಿಂದ ನೀವು ಯಾವ ಪೆನ್ನನ್ನು ಬಳಸಬೇಕು? ಆತ್ಮೀಯರೇ, OMR sheet ತುಂಬಲು ಸೂಕ್ತವಾದ ಬಳಕೆ ಅದು ಬ್ಲ್ಯಾಕ್ ಪೆನ್ ಆಗಿರುತ್ತದೆ. ಏಕೆಂದರೆ ಅದು ಸ್ಕ್ಯಾನ್ ಮಾಡುವಾಗ ಅದು ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಬ್ಲ್ಯಾಕ್ ಪೆನ್ OMR sheet ತುಂಬಲು ಭಾಳ ಸೂಕ್ತವಾದ ಪೆನ್ ಆಗಿರುತ್ತದೆ. ಅದರಲ್ಲಿ ಬಟರ್ಫ್ಲೋ ಪೆನ್ ಭಾಳ ಸೂಕ್ತವಾದಂಥ ಪೆನ್ ಆಗಿರುತ್ತದೆ. ಆತ್ಮೀಯರೇ, ಇದಲ್ಲದೆ use of calculator, log tables and mobile phones is not permitted. ಆತ್ಮೀಯರೇ, ಯಾವುದೇ ಎಲೆಕ್ಟ್ರಾನಿಕ್ಸ್ ವಾಚ್ಗಳು, ಅದರಲ್ಲಿ ಕ್ಯಾಲ್ಕುಲೇಟರ್ ಇರುವಂಥ ವಾಚ್ಗಳನ್ನು ಕಳಿಸಬೇಡಿ ನಿಮ್ಮ ಮಗುವಿನೊಂದಿಗೆ. ಆತ್ಮೀಯರೇ, ಆಗ ತೊಂದರೆಗೆ ಈಡಾಗುವುದು ನಿಮ್ಮ ಮಗುವೇ. ಆತ್ಮೀಯರೇ, issue of the admit card does not necessarily mean of acceptation and eligibility, which will be further scrutinized at the subsequent stage of selection. ಆತ್ಮೀಯರೇ, ಹಾಲ್ ಟಿಕೆಟ್ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ಅದನ್ನು ಜೋಪಾನವಾಗಿ ಇಟ್ಟುಕೊಳ್ಳಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾವು ಅಳಿಕೆ ಶಾಲೆಗಾಗಿ, ಅಂದರೆ ಮಂಗಳೂರಿನತ್ತಿರುವಂಥ ಸಾಯಿ ಟ್ರಸ್ಟಿನಿಂದ ನಡೆಯುವ ಅಳಿಕೆ ಶಾಲೆಯಾಗಿದೆ. ಇಲ್ಲಿ 6ನೇ ತರಗತಿಗೆ ಮತ್ತು 8ನೇ ತರಗತಿಗೆ ಪ್ರವೇಶ ದೊರೆಯಲಿದೆ. ಪ್ರಸ್ತುತ ಶೈಕ್ಷಣಿಕ ಸಾಲು ಅಂದರೆ 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ 5ನೇ ತರಗತಿ, 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಇಲ್ಲಿ ಪ್ರವೇಶ ಉಂಟು. ಆತ್ಮೀಯರೇ, ನಾವು ಇದಕ್ಕಾಗಿ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು ಏಪ್ರಿಲ್, ಆತ್ಮೀಯರೇ, ಏಪ್ರಿಲ್ 1, 2024ರಿಂದ ವಿಶೇಷವಾದಂಥ ಕಾರ್ಯಾಗಾರ. ಅದು 15 ದಿನಗಳ ಕಾರ್ಯಾಗಾರವಾಗಿರುತ್ತದೆ. ನಾವು ಕೇವಲ 10 ವಿದ್ಯಾರ್ಥಿಗಳು, 5ನೇ ತರಗತಿಯಿಂದ 7ನೇ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ ಈ ಕಾರ್ಯಾಗಾರಕ್ಕಾಗಿ. ಆತ್ಮೀಯರೇ, ಇಲ್ಲಿ ಎಂತಹ ಶಿಕ್ಷಣ ದೊರೆಯುತ್ತದೆ ಎಂದರೆ ಆಧುನಿಕ ಶಿಕ್ಷಣದೊಂದಿಗೆ ಗುರುಕುಲ ಪದ್ಧತಿ, ಅಂದರೆ ಭಾರತದ ಪರಂಪರೆ ಉಳಿಸುವ ಏಕಮಾತ್ರ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಆತ್ಮೀಯರೇ, ನಿಮಗೆ ಅಳಿಕೆ ಶಾಲೆಗಾಗಿ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಾವು ಕೇವಲ 5ನೇ ತರಗತಿ ಮತ್ತು 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಈ ಪ್ರವೇಶ ಪರೀಕ್ಷೆಗಾಗಿ ನಾವು ಬೋಧಿಸುತ್ತೇವೆ. ಇದರಲ್ಲಿ ಸಂಗೀತ ಮತ್ತು ಭಜನೆ, ಹಾರ್ಮೋನಿಯಂ, ತಬಲ ಎಲ್ಲವನ್ನೂ ಕಲಿಸಿಕೊಡುತ್ತೇವೆ. ಇದರ ಜೊತೆಗೆ ಪ್ರವೇಶದ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ನಿಮ್ಮ ಮಗುವಿಗೆ ಈ ಶಾಲೆ ಅಂದರೆ ಆಧುನಿಕ ಶಿಕ್ಷಣದೊಂದಿಗೆ ಗುರುಕುಲ ಪದ್ಧತಿ ಬೇಕೇ? ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ ಕಾರ್ಯಾಗಾರಕ್ಕಾಗಿ. ಆತ್ಮೀಯರೇ, ಕೇವಲ 10 ವಿದ್ಯಾರ್ಥಿಗಳು ಇದಕ್ಕೆ ಬಾಲಕರಿಗೆ ಅವಕಾಶವಿರುವುದರಿಂದ only for boys, only for boys. ಆತ್ಮೀಯರೇ, ಇಲ್ಲಿ ನೋಡೋಣ. Before answering, please read the instruction carefully given on the side of the OMR answer sheet. ಆತ್ಮೀಯ ಪಾಲಕರೇ, ನಿಮ್ಮ ಮಗುವಿಗೆ ತಿಳಿಸಿ ಮೊದಲು ಇನ್ಸ್ಟ್ರಕ್ಷನ್ನನ್ನು ಓದಲು, ಅಲ್ಲಿ ಕೊಟ್ಟಿರುವಂತಹ ಸೂಚನೆಗಳನ್ನು ಓದಲು. ಆತ್ಮೀಯರೇ, ಇದಲ್ಲದೆ ಬಹಳ ಪ್ರಮುಖವಾದದ್ದು ಇಲ್ಲಿ, if the admit card is lost, ಒಂದು ವೇಳೆ ಮಗುವಿಗೆ ಅಡ್ಮಿಟ್ ಕಾರ್ಡ್ ಅಲ್ಲಿ ಡೌನ್ಲೋಡ್ ಆಗಿಲ್ಲವಾದರೆ, ಕಳೆದು ಹೋಗಿದ್ದರೆ, ಇಲ್ಲಿದೆ ಸೂಕ್ತವಾದಂಥ ಪರಿಹಾರ. The candidate will be submit an application to the presiding officer of the respective center mentioning the loss of the admit card. ಆತ್ಮೀಯರೇ, ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲವೇ? ಹಾಗಾದರೆ ನಿಮ್ಮ ಮಗುವಿನ ಎರಡು ಫೋಟೋಗಳು ಮತ್ತು ಅಪ್ಲಿಕೇಶನ್ನಿನ ಸಾಫ್ಟ್ ಕಾಪಿ ಮತ್ತು ಒರಿಜಿನಲ್ ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡಿನ ಜಿರಾಕ್ಸ್ ಪ್ರತಿಗಳನ್ನು ಒಯ್ದರೆ ನಿಮ್ಮ ಮಗುವಿಗೆ ಪರೀಕ್ಷಾ ಕೇಂದ್ರಕ್ಕೆ ಅವಕಾಶ ದೊರೆಯುತ್ತದೆ. ಹಾಗಾದರೆ ಯಾವ ಪರೀಕ್ಷಾ ಕೇಂದ್ರಕ್ಕೆ? ಆತ್ಮೀಯರೇ, ಈಗಾಗಲೇ RMS ವೆಬ್ಸೈಟಿನಲ್ಲಿ ಅದನ್ನು ಸಂಪೂರ್ಣ ಚಿತ್ರವನ್ನು ನಿಮಗೆ ನೀಡಿರುತ್ತಾರೆ. ಅಲ್ಲಿ ನೀವು ಹುಡುಕಿ ನಿಮಗೆ ಅವಕಾಶ ದೊರೆಯಲಿದೆ. ಆತ್ಮೀಯರೇ, 11ನೆಯದಾಗಿ ಬಹಳ ಪ್ರಮುಖವಾದಂಥ ವಿಷಯ, ಅದು ಕೋವಿಡ್-19 ಸೇಫ್ಟಿ ಪ್ರಿಸರ್ವ್ ಸಲುವಾಗಿ ನಿಮ್ಮ ಮಗುವಿಗೆ ಮಾಸ್ಕನ್ನು ಹಾಕಿ ತಪ್ಪದೇ ಕಳಿಸಿ ಪರೀಕ್ಷಾ ಕೇಂದ್ರಕ್ಕೆ. ಆತ್ಮೀಯರೇ, ನಿಮ್ಮ ಮಗು ಪರೀಕ್ಷಾ ಕೇಂದ್ರಕ್ಕೆ ಒಯ್ಯಬೇಕಾದ ಸಾಮಗ್ರಿಗಳು ಈ ಪ್ರಕಾರವಾಗಿವೆ. ಒಂದನೆಯದಾಗಿ ಹಾಲ್ ಟಿಕೆಟ್, ಎರಡನೆಯದಾಗಿ ಕ್ಲಿಪ್ ಬೋರ್ಡ್, ಮೂರನೆಯದಾಗಿ ಆತ್ಮೀಯರೇ ಪೆನ್, ಬ್ಲ್ಯಾಕ್ ಪೆನ್, ಎರಡು ಪೆನ್ಗಳನ್ನು ಒಯ್ಯಬೇಕಾಗುತ್ತದೆ. ಜೊತೆಗೆ ಕರ್ಚೀಪನ್ನು ಒಯ್ಯಬೇಕಾಗುತ್ತದೆ. ಆತ್ಮೀಯರೇ, ಜೊತೆಗೆ ಸಾದಾ ವಾಚ್, ಅದರಲ್ಲಿ ಯಾವುದೇ ಕ್ಯಾಲ್ಕುಲೇಟರ್ ಇರಬಾರದು, ಅಂಥ ವಾಚನ್ನು ಕಳಿಸಿ. ಆತ್ಮೀಯರೇ, ಮಾಸ್ಕನ್ನು ಸಹ ಹಾಕಿ ಕಳಿಸಿ. ಆತ್ಮೀಯರೇ, ಇದು ಪರೀಕ್ಷಾಕ್ಕೆ ಹಾಜರ್ ಆಗಬೇಕಾದಾಗ ಒಯ್ಯಬೇಕಾದ ಸಾಮಗ್ರಿಗಳು. ಆತ್ಮೀಯರೇ, ಅಡ್ಮಿಟ್ ಕಾರ್ಡ್ ಮಗು ಅದನ್ನು ತಪ್ಪದೇ ತರುವಂತೆ ತಿಳಿಸಿ. ಮತ್ತು ಇದಲ್ಲದೆ ನೀವು ಆಧಾರ್ ಕಾರ್ಡ್ ಒರಿಜಿನಲನ್ನು ಸಹ ಪರೀಕ್ಷಾ ಕೇಂದ್ರಕ್ಕೆ ಒಯ್ಯಬೇಕಾಗುತ್ತದೆ. ಕೆಲವು ಸಮಯದಲ್ಲಿ ಅಲ್ಲಿ ಫೋಟೋ ಕ್ಲಿಯಾರಿಟಿ ಇಲ್ಲವಾದರೆ ಆಗ ಆಧಾರ್ ಕಾರ್ಡನ್ನು ಕೇಳಬಹುದು. ಆತ್ಮೀಯರೇ, ಮಗುವಿನ ಜೊತೆಗೆ ನೀವು ಪರೀಕ್ಷಾ ಕೇಂದ್ರಕ್ಕೆ ಬಂದಾಗ ನಿಮ್ಮ ಮಗುವಿನ ಒರಿಜಿನಲ್ ಆಧಾರ್ ಕಾರ್ಡನ್ನು ಸಹ ತೆಗೆದುಕೊಂಡು ಬನ್ನಿ.
ಆತ್ಮೀಯರೇ, ಈ ಪರೀಕ್ಷೆಗೆ ನಾವು ಎಲ್ಲ ವಿದ್ಯಾರ್ಥಿಗಳು, ಅಂದರೆ ಕರ್ನಾಟಕದಿಂದ ಪರೀಕ್ಷೆಯನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ ಶುಭವನ್ನು ಹಾರೈಸುತ್ತೇವೆ. ಈ ಪರೀಕ್ಷೆಯಲ್ಲಿ ಯಶಸ್ವಿ ಸಿಗಲೆಂದು ಆತ್ಮೀಯರೇ, ನಿಮ್ಮೆಲ್ಲರಿಗೂ VCC ಶಿಕ್ಷಕ ವೃಂದ ಮತ್ತು ಸ್ಟಾಫ್ ವತಿಯಿಂದ ಶುಭವನ್ನು ಹಾರೈಸುತ್ತೇವೆ. All the best, get the success. ಧನ್ಯವಾದಗಳು.